ಬರ್ರಿ ಅಕ್ಕೋರ ಬರ್ರಿ. ಏನು ಬೇಕಾಗಿತ್ರಿ ಏನು ಬೇಕಾಗಿತ್ರಿ ಅಣ್ಣವ್ರ ನಿಮ್ಗೆ?
ಹಾಂ ರೀ ಅಣ್ಣವ್ರೆ, ಏನಿಲ್ರಿ, ಮತ್ತು ನಮ್ಗೆ ಸೀರೆಗಳು ಬೇಕಾಗಿದ್ದವು ರೀ ಒಂದಿಷ್ಟು, ಹಾಗೆ ಒಂದಿಷ್ಟು ಜಂಪರ್ ಪೀಸ್ಗಳು ಬೇಕಾಗಿದ್ದವು ರೀ, ಅದಕ್ಕೆ ಬಂದಿದ್ದವು ರೀ ಅಣ್ಣವ್ರೆ. ಸೀರೆ ಚಂದ ಚಂದ ಅನ್ನೋ ಸ್ವಲ್ಪ ತೋರಿಸ್ರಿ ಅಣ್ಣವ್ರೆ.
ಅದು ಆಯ್ತು ಬರ್ರಿ ಅಕ್ಕೋರ, ನಮ್ಮಲ್ಲಿ ಎಲ್ಲ ಥರ ಸೀರೆ ಅವ ರೀ, ಜಂಪರ್ ಪೀಸ್ ಅವ ರೀ, ಲಂಗಗಳು ಸಿಗ್ತಾವ್ರಿ, ಎಲ್ಲ ಸಿಗ್ತಾವ್ರಿ ಅಕ್ಕೋರ. ನಿಮ್ಗೆ ಎಂಥವು ಬೇಕಂತೀರಿ ಅಂಥವು ತೋರಿಸ್ತೀವಂತ್ರಿ ಬರ್ರಿ. ಈಗ ಶಾಂತವ, ನಾ ಇವಾಗೇ ಹೇಳತ್ತೀನಿ ನಿನಗೆ, ಇಲ್ಲಿ ಇಲ್ಲಿ ಮಠ ಬಂದೀವಿ ನಾವು ಅಂಗಡಿಗೆ, ಏನು ಅಲ್ಲೇ ತೊಗೊಳಮ್ಮ ಅಂತಂದ್ರೆ ಕೇಳಿಲ್ಲ, ಇಲ್ಲಿ ತನಕ ಕರ್ಕೊಂಡು ಬಂದಿದಿ. ಮತ್ತು ಇವಾಗೇ ಹೇಳತ್ತೀನಿ, ನೀ ಏನಾರ ತೊಗೊಳ್ಳೇಬೇಕು. ಸುಮ್ಮ ಎಲ್ಲ ನೋಡಿ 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 ಆಮೇಲೆ ನನಗೆ ಅದು ಪಸಂದಾಗಿಲ್ಲ ಇದು ಪಸಂದಾಗಿಲ್ಲ ಅಂತ ಹೇಳಿ ಅಂದಂದ್ರೆ ಮತ್ತೆ ನಿನ್ಗೆ ಇಲ್ಲೇ ಹೊಡಿತೀನಿ, ನನಗೆ ಏನಿಲ್ಲ ಮತ್ತು ನಾ.
ಅಯ್ಯ ಆಯ್ತು ತಗೋ, ತಗೋತೀನಂತ. ಇನ್ನ ನೋಡೇ ಇಲ್ಲ, ಆಗಳಕ್ಕೆ ಮಾತಾಡಕ್ ನಿಂತೇನು. ಪಸಂದ್ ಆಗ್ಲಿಲ್ಲ ಅಂದ್ರೆ ಹೆಂಗೆ ತಗೋಬೇಕು? ಏನ ಸವಿತಾ, ನೀ ಯಾರ ಹೇಳು, ಪಸಂದ್ ಆಗ್ಲಿಲ್ಲ ಅಂದ್ರೆ ಸೀರೆ ತೋತಾರೇನು? ಅಲ್ಲಿಂದ ಬಂದ್ರೇನು ಇಲ್ಲಿಂದ ಬಂದ್ರೇನು ನಮಗೆ ಪಸಂದ್ ಆಗ್ಬೇಕಿಲ್ಲ. ಸುಮ್ಮನೆ ಊರ್ದೆ ರೊಕ್ಕ ಕೊಟ್ಟು ತೊಳಕತ್ತದೆ ನಮ್ಗೆ? ಹಾ, ಪಸಂದ್ ಆಗಲಿ, ಪಸಂದ್ ಆದ್ಮ್ಯಾಗ ತೋತೀನಂತ. ನಾನು ತಗೊಳದಂದಿನೇನು? ನೀ ರೊಕ್ಕ ಕೊಡ್ತೀನಿ ಅಂದ್ರೆ ನಾ ಯಾಕೆ ಬಿಡ್ಲಿ?
ಅಯ್ಯ ಹೌದು ಗುಂಡಪ್ಪಣ್ಣ, ಗುಂಡಪ್ಪ ಮಾವ, ಮತ್ತು ಅಲ್ಲಿಂದ ಬಂದೀವಿ ಅಂತಂದ್ರೆ ತಗೋಬೇಕೇನು? ತಗೋಬೇಕತ್ತೇನೇನು ಕಾನೂನು ಇರ್ತದೇನು? ತಗೋತೀವಿ ತಗೋ, ಪಸಂದ್ ಆಗ್ಬೇಕಿಲ್ಲ. ಶಾಂತವತ್ತಿಗೆ ಪಸಂದ್ ಆದ್ರೆ ತೋತಾಳ ಪಾಪ. ತೋಳ ಪಸಂದೇ ಆಗಲಿಲ್ಲ ಅಂದ್ರೆ ಹೆಂಗೆ ತೋಳೋದು? ಸುಮ್ಮನೆ ಊರ್ದೆ ರೊಕ್ಕ ಹೇಳಿದ್ರೆ ತೊಗೊಳಕತ್ತದೇನು? ನೋಡಮ್ಮ ತಗೋ, ಫಸ್ಟ್ ನೋಡಮ್ಮ ಸೀರೆ ಹೆಂಗವ ಏನವ ಎಂಥವ ಅಂತೇಳಿ ನೋಡಮ್ರಿ, ನೋಡ್ಕೆ ತೋಳಮತ್ತೆ.
ಏ ಸವಿತಾ, ನೀನು ನಿಮ್ಮ ಅತ್ತೆ ಹಂಗೆ ಮಾತಾಡಬೇಡ. ಏನು ನಿಮ್ಮ ಅತ್ತೆಗೆ ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಇಲ್ಲೇನು? ಆಕೆ ಹಾಗೆ ಮಾತಾಡ್ತಾಳೆ. ಮತ್ತು ಅಲ್ಲೇ ತಗೋರಿ ಅಂತಂದೆ, ಅಲ್ಲಿ ಕೇಳಲಿಲ್ಲ, ಇಲ್ಲಿ ತನಕ ಕರ್ಕೊಂಬಂದ್ರಿ. ಇಲ್ಲಿ ತನಕ ಬಂದೀವಂದ್ರೆ ತಗೋಬೇಕು. ಇಟ್ಟು ದೊಡ್ಡ ಅಂಗಡಿ ಕರ್ಕೊಂಬಂದಿನಿ, ಇನ್ನ ಎಂಥ ಅಂಗಡಿ ಕರ್ಕೊಂಡು ಹೋಗ್ಬೇಕು ನಿಮ್ಮ ಅತ್ತಿಗೆ ನಾ? ಹಾಂ, ಇಲ್ಲಿನೂ ಪಸಂದಾಗಲ್ಲ ಅಂದ್ರೆ ಹೆಂಗೆ? ಫಸ್ಟ್ ಫಸ್ಟು ನೋಡ್ರಿ, ಚಂದಾಗಿ ನೋಡ್ರಿ ಸ್ವಲ್ಪ. ಸುಮ್ಮ ಅಡ್ಸಲ್ ಬಡ್ಸಲ್ ಅಡ್ಸಲ್ ಬಡ್ಸಲ್ ನೋಡಿ ಕೇಸಿಂದ ನನಗೆ ಅದು ಪಸಂದಾಗಿಲ್ಲ ಇದು ಪಸಂದಾಗಿಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ನೂರು ಹೆಚ್ಚು ಕಡಿಮೆ ಆತದ, ನೋಡ್ಕೆ ತಗೋರಿ.
ಆಯ್ತು ತಗೋ ಮಾವ, ಹಂಗ್ಯಾಕೆ ಮಾಡ್ತೀವಿ ತಗೋ ಗುಂಡಪ್ಪ ಮಾವ, ತೋತೀವಿ ತಗೋ, ನಾವೆಲ್ಲ ನೋಡ್ತೀವತ್ತ. ನೀ ಕುಂದ್ರು ಸ್ವಲ್ಪ ಕುಂದ್ರು, ಇಲ್ಲಾಂದ್ರೆ ಹೋಗಿ ಜರ ಚಾ ಕುಡಿತೇನೆ ಕುಡಿದ್ ಬಾ, ನಾವು ಅಲ್ಲಿ ತನಕ ನೋಡ್ತೀವಿ.
ಆಯ್ತು ತೋರವ್ವ, ನೋಡ್ರಿ ಶಾಂತ, ನೋಡು ನಿನಗೆ ಯಾವತ್ತು ಪಸಂದ್ ಆಗ್ತದ ಅದು ನೋಡು, ನೋಡ್ಕೆ ತಗೋರಿ. ಮತ್ತು ಹಾಗೆ ಅವರಿಗೂ ಇಬ್ಬರಿಗೂ ತೋರಿ, ಮಾಲಾಗ ರಾಣಿಗೂ ಇಬ್ಬರಿಗೂ ಎರಡು ತಗೋ. ಮತ್ತು ಅವರು ಹಬ್ಬಕ್ಕೆ ಬರ್ತೀನಂದಾರ, ಅವ್ರಿಗೂ ಒಂದು ಜರ ಚಂದನ್ ಸೀರೆ ನೋಡ್ಕೆ ತಗೋ. ನಾ ರೊಕ್ಕ ಕೊಡ್ತೀನಂತ ಎಲ್ಲ. ಹಾಂ,
ಅಯ್ಯಯ್ಯಯ್ಯ, ಎಷ್ಟು ಸರ್ತಿ ಹೇಳ್ತೀವಿ ರೊಕ್ಕ ಕೊಡ್ತೀನಿ ರೊಕ್ಕ ಕೊಡ್ತೀನಿ ಅಂತ. ಏನ್ ಭಾರಿ ದುಡಿದು ರೊಕ್ಕ ಕೊಡಕತ್ತೀವಿ. ಮೊನ್ನೆ ಹೊಲ ಹಾಕಿವಿ, ಹೊಲದ ರೊಕ್ಕ ಬಂದವೇನು ಕೊಡ್ತೀನಿ ಅಂತ ನಾ ನಾಟಕ ಮಾಡತ್ತೀವಿ. ಅರ್ಧ ನಿನ್ ಬೀಡಿ ಸೇರ್ಲಕ್ಕೆ ಸಾಕಾಗಲ್ಲ, ಇನ್ನು ನಾ ಲೆಕ್ಕ ಕೇಳ್ತೀನಿ ಅಂತ ಹೇಳಿ ಸೀರೆ ತೋತು ಕರ್ಕೊಂಡ್ ಬಂದಿದ್ದೆ. ನನ್ಗೆ ಗೊತ್ತಿಲ್ಲ ನಿಂದು ನಾಟಕ. ಅವೆಲ್ಲ ನಾಟಕ ಮಾಡಬೇಡ ನೀ. ಮನೆಗೆ ಹೋದ್ಮೇಲೆ ನನಗೆಲ್ಲ ಲೆಕ್ಕ ಕೊಡ್ಬೇಕು ನೀ, ಹೊಲದ ಎಷ್ಟು ರೊಕ್ಕ ಬಂದಾವ ಎಷ್ಟಿಲ್ಲ ಅಂತ ಹೇಳಿ. ಸುಮ್ಮನೆ ಯಾರು ಸೀರೆ ಕೊಡ್ಸೋಣ ನಾ ಸುಮ್ಮನೆ ಅಂತ ಮಾಡಿದೆ ನೀನು. ಎಲ್ಲ ನಾಟಕ ನನ್ನ ಮುಂದೆ ನಡೆಸ್ಬೇಡ ನೀ. ಏನು
ಏ ಯವ್ವ, ನೀ ಎಲ್ಲಿದ್ದು ಎಲ್ಲಿಗೆ ಹೋಯ್ತು ಹಚ್ತೆ ಯವ್ವ ತಾಯಿ? ನಾ ಎಲ್ಲರ ಲೆಕ್ಕ ಕೊಡ್ತೀನಿ ತಗೋ ನಿನಗೆ. ನಾ ಏನು ರೊಕ್ಕ ಹಾಳು ಮಾಡಿಲ್ಲ. ಏನು ನಾನು ಎಲ್ಲ ರೊಕ್ಕ ಬೀಡಿನೇ ಸೇತ್ತೀನಿ ಏನು ಭಾಳ ಮಾಡ್ತಿದ್ದಿ? ನಿನಗೆ ಪಾಪ ಅಂತೇಳಿ ಕರ್ಕೊಂಡೆ ಬರಬಾರ್ದಾಗಿತ್ತು ನಾ.
ಏನೋ ನನಗೆ ಪಾಪ ಅಂತೀವಿ? ಪಾಪ ಅಲ್ಲಕ್ಕೆ ನೀನು ಏನ ನೀ ಏನು ದುಡಿದು ತಂದಿದ್ದೇನೆ? ಎಲ್ಲರ ಕಲ್ಲಿಗೆಲ್ಲ ಅದು ಮಾಡಿ ಹೈರಾಣಾಗಿ ತಗೊಂಬಂದರ ಶಿಸ್ತು ಹೇಳಕತ್ತಿದೆ ನನ್ನ ಮುಂದೆ. ಇಂಥವೆಲ್ಲ ನಾಟಕ ನನ್ನ ಮುಂದೆ ನಡೆಸ್ಬೇಡ ನೀ. ಈಗ ಹೋಗಿ ಸಾಕು, ಈಗ ಹೋಗು, ನಾ ಸೀರೆ ನೋಡ್ತೀನಿ, ಪಸಂದಾಗಿದ್ದು ತಗೊಂಡ್ ಬರ್ತೀನಿ.
ಆಯ್ತು ಸವಿತಾ, ನಾ ಹೊರಗೆ ಹೋಗಿ ಒಂದು ಜರ ಚಾಗಿ ಕುಡಿದು ನಾಷ್ಟ ಗಿಷ್ಟ ಮಾಡಿ ಬರ್ತೀನಿ. ನೀವು ಅಲ್ಲೇ ತನ್ನ ಸೀರೆ ನೋಡ್ರಿ, ಆಮೇಲೆ ನಿಮಗೂ ಕರ್ಕೊಂಡೋಗಿ ನಾಷ್ಟ ಮಾಡಿಸ್ತೀನಂತ. ಚಂದನು ಸೀರೆ ತೋರವ ಯವ್ವ, ನಾ ಹೋಗ್ತೀನಿ. ಇಲ್ಲೇ ಇದ್ದೆ ಅಂದ್ರೆ ಆಕಿನ ಕೈಲೇ ಬರೀ ಬೈಸ್ಕೊಳ್ಳೋದೇ ಆಗ್ತದೆ ನಂಗೆ.
ಆಯ್ತು ತಗೋ ಗುಂಡಪ್ಪ ಮಾವ, ನೀ ಹೋಗು, ನಾವು ನೋಡ್ತೀವತ್ತ, ಆಮೇಲೆ ಬರಕತ್ತೈತಿ.
ಅಂದಂಗ ಸವಿತಾ, ನೀ ಅಂತ ಸೀರೆ ನೋಡ್ತಿದ್ದೆ ನೀನು?
ಇವ ನನಗೆ ಬ್ಯಾಡವ ಅತ್ತಿ, ನಮ್ಮ ಮನೆಯವರ ಸೀರೆ ತೊಗೊಂಡೀನಿ, ಈಗ ಮತ್ತೆ ಸೀರೆ ಕೇಳಿದ್ರೆ ನನ್ನ ಗಂಡ ಮೆಟ್ಲೆ ಹೊಡಿತಾನೆ ನನಗೆ. ನನಗೇನು ಸೀರೆ ಬೇಡವ ಇವ, ನಾ ಸುಮ್ಮ ನಿನ್ನ ಜೊತೆ ನೋಡ್ಲತ್ತ ಹೇಳಿ ಬಂದೀನಿ, ನೀ ನೋಡು. ಮಾ ಗುಂಡಪ್ಪ ಮಾವ ನಿಂಗೆ ರೊಕ್ಕ ಕೊಡ್ತೀನಿ ಅಂದನ, ನೀ ತಗೋ, ನಾ ಸುಮ್ಮ ನಿನ್ನ ಜೊತೆ ಇರ್ತೀನಂತ. ನಮ್ಮ ಮನೆನೇ ತೊಗೊಂಡಿನಿ ಶಾಂತವತಿ ಸೀರೆ, ಮತ್ತೆ ಕೇಳಿದ್ನಿ ಅಂದ್ರೆ ಅವ ಏನು ಅನ್ಲಿಕ್ಕಿಲ್ಲ ನಾವು.
ಅಯ್ಯೇ ತೆಗಿ, ಅಲ್ಲೇನಂತದದು, ನಾ ಹೇಳ್ತೀನಿ ಅಂತ ತಗೋ ಅವನಿಗೆ. ಆ ಪಾಪ ಸವಿತಾ ಒಲ್ವಲ್ ಅಂದು ನಾನೇ ತಗೋ ಅಂತ ಹೇಳಿನ ಅಂತ ಹೇಳ್ತೀನಿ. ನೀನು ನೋಡಿ ಆ ಸೀರೆ ನೋಡು ತಗೊಳಮಂತ.
ಹಂಗಂತೀರಿ? ಆಯ್ತು ನೋಡ್ತೀನಂತ, ಸಸ್ತಾ ಸಿಕ್ಕರೆ ಮತ್ತೆ ತೋತೀನಂತ, ಇಲ್ಲಾಂದ್ರೆ ಇಲ್ಲ.
ಆಯ್ತು ತಗೋ, ಫಸ್ಟ್ ಸೀರೆ ನೋಡಮಂತ ಬಾ. ಅನ್ನೋರ ಅನ್ನೋರ
ಹಾಂ ಹೇಳ್ರಿ ಅಕ್ಕೋರ, ಎಂಥ ಸೀರೆ ತೋರ್ಸಂದ್ರಿ ನಿಮಗೆ?
ಅನ್ನೋರ ನಮಗ ಫಸ್ಟ್ ಇಳಕಲ್ ಸೀರೆನಾಗ ತೋರಿಸ್ರಿ. ಈಗ ಹೊಸ ಹೊಸ ಡಿಸೈನ್ ಬಂದವ ನೋಡ್ರಿ, ಅವು ಹೂವ ಹೂವ ಇರವು ಅಂತ ತೋರಿಸ್ರಿ. ಹಾಗೆ ಪತ್ಲಾಗಳು ತೋರಿಸ್ರಿ ಅನ್ನೋರ. ದಿನ ಉಟ್ಕೊಳಕ ಜೋಡಿ ಮೇಲೆ ಪತ್ಲ ಬೇಕ್ರಿ, ಪತ್ಲ ತೋರಿಸ್ರಿ. ಮತ್ತೆ ರೇಟ್ ಕಡಿಮೆ ಇರ್ಬೇಕು ನೋಡ್ರಿ ಅನ್ನೋರ. ನೀವು ಭಾಳ ಊರ್ದ ರೇಟ್ ಇರೋ ತೋರಿಸ್ಬೇಡ್ರಿ, ನಮಗೆ ತಗೊಳಕ್ಕಾಗಲ್ಲ.
ಅಕ್ಕೋರ, ಬಟ್ಟಿಗೆ ತಕ್ಕಂಗೆ ರೇಟ್ ಇರ್ತಾವ್ರಿ. ನಾವೇನು ಊರ್ದ ರೇಟ್ ಏನು ಇಡಲ್ರಿ ನಮ್ಮ ಅಂಗಡ್ಯಾಗ. ಅದ್ರಾಗೂ ಮತ್ತೆ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟು ಕೊಡತ್ತೀವಿ ರೀ. ನೋಡ್ರಿ, ಫಸ್ಟ್ ನೋಡ್ರಿ, ನೋಡ್ಕೆ ತಗೋರಿ. ಈಗ ರೀ ಅಕ್ಕೋರ, ಇಲ್ಲಿ ನೋಡ್ರಿ, ಇವು ಸೀರೆ ಅವ ನೋಡ್ರಿ. ಇದು ಹಸಿರು ಸೀರೆ ಅದ ನೋಡ್ರಿ, ಇದು ಮೂರು ಸಾವಿರ ರೂಪಾಯಿ ರೀ. ಇದು ಹಳದಿ ಸೀರೆ ಅದ ನೋಡ್ರಿ, ಇದು ಎರಡು ಸಾವಿರ ರೂಪಾಯಿ ನೋಡ್ರಿ ಅಕ್ಕೋರ. ಇಂಥವೇ ಏನೋ ಅವರಿ ಸೀರೆಗಳು, ಇದ್ರಾಗೆ ಕಲರ್ ಬರ್ತಾವ್ರಿ ನೋಡ್ರಿ. ನಿಮ್ಗೆ ಯಾವ್ದು ಪಸಂದ್ ಅದ ನೋಡ್ರಿ.
ಏ ಸವಿತಾ ನೋಡ, ಇದು ಸೀರೆ ಮೂರ್ ಸಾವಿರ ರೂಪಾಯಿ ಹೇಳತ್ತ ನೀವು, ಇದಕ್ಕೆ ಮೂರ್ ಸಾವಿರ ರೂಪಾಯಿ ಬೀಳ್ತದಂತಿ.
ಏವ ಅತ್ತಿ, ಇದಕ್ಕೆ ಮೂರು ಸಾವಿರ ರೂಪಾಯಿ ಅಂತ ಹೇಳ್ತಾನ, ಬಕ್ಕಳಿಲ್ಲ ಇದು. ನಾ ಮೊನ್ನೆ ಇಂಥದೇ ತೊಗೊಂಡಿನಿ, ನೀನು ಬರೀ ಆರುನೂರು ರೂಪಾಯಿ ಕೊಟ್ಟೀನಿ, ಇವ ನೋಡಿದ್ರೆ ಮೂರು ಸಾವಿರ ರೂಪಾಯಿ ಅಂತ ಹೇಳ್ತಾನ, ಹೆಂಗೆ ಅತ್ತಿ?
ಏನು ಬರೀ ಆರ್ನೂರು ರೂಪಾಯಿ ಕೊಟ್ಟಿದಿ? ಏಯವ್ವ, ಮತ್ತೆ ಇವ ಏಯವ್ವ ಮೂರ್ ಸಾವಿರ ರೂಪಾಯಿ ಹೇಳತ್ತಾನ, ಬ್ಯಾಡ ಅಂತ ಹೇಳ್ತೀನಿ ಯವ್ವ. ನಾನು ಆರು ರೂಪಾಯಿಗೆ ಆರ್ನೂರು ರೂಪಾಯಿ ಕೇಳ್ತೀನಿ, ಕೊಟ್ರೆ ಕೊಡ್ಲಕ್ಕ, ಬಲ್ಲಂದ್ರೆ ಬಿಡ್ಲಕ್ಕ ಯವ್ವ.
ಅಯ್ಯ ಹಾಗೆ ಮಾಡಿ ಅತ್ತಿ, ಅಟ್ಟಕ್ಕೆ ಕೇಳು, ಕೊಟ್ರೆ ಕೊಡಲಿ, ಒಲ್ಲಂದ್ರೆ ಬಿಡಲಿ.
ಈಗ ರೀ ಅಣ್ಣಾರ, ಮೂರು ಸಾವಿರ ರೂಪಾಯಿ ಅಂದ್ರೆ ಬಕ್ಕಳತ್ತದ್ರಿ. ನಾವು ಮೊನ್ನೆ ತೊಗೊಂಡಿರ ಅಣ್ಣಾರ ಇಂಥದೇ ಸೀರೆ ಆರ್ನೂರು ರೂಪಾಯಿ ಕೊಟ್ಟಿವಿ ನೋಡ್ರಿ. ಆರ್ನೂರು ರೂಪಾಯಿ ಕೊಟ್ಟರೆ ತೋತೀನಿ ನೋಡ್ರಿ.
ಏನು ರೀ ಅಕ್ಕೋರ, ಆರುನೂರು ರೂಪಾಯಿ ಕೇಳತ್ತೀರಿ? ಆರುನೂರು ರೂಪಾಯಿಗಿಂತ ಸೀರೆ ಬರ್ತದೇನು ರೀ ಅಕ್ಕೋರ? ಹೆಂಗೆ ಮಾತಾಡ್ತೀರಿ ನೀವು? ಹಾಂ, ನೀವು ಎಂಥದಾರು ತೊಗೊಂಡಿರ್ಬೇಕ್ರಿ ಪತ್ಲ ಗಿತ್ಲ. ಆರುನೂರು ರೂಪಾಯಿ ಕೊಟ್ಟಾರಿ. ಇದು ಬಾರ್ಡ್ರ್ ಸೀರೆ ಅದ ರೀ ಅಕ್ಕೋರ, ಬಾರ್ಡ್ರ್ ಸೀರೆ ಮೂರು ಸಾವಿರ ರೂಪಾಯಿ, ಒಂದು ರೂಪಾಯಿ ಕಡಿಮೆ ಇಲ್ಲ ನೋಡ್ರಿ ಮೂರು ಸಾವಿರ ರೂಪಾಯಿಗೆ. ಅಲ್ರಿ, ನಿಮ್ಮ ಮನೆಯವ್ರು ಕೊಡ್ತೀನಿ ಅಂತ ಹೇಳಿ ಹೋಗ್ಯಾರ, ನೀವು ನೋಡಿದ್ರ ಹಿಂಗೆ ಮಾತಾಡ್ತೀರಲ್ರಿ.
ಏ ತಮ್ಮ, ನಮ್ಮ ಮನೆಯವ್ರು ಕೊಡೋದ್ರ ಬಗ್ಗೆ ನೀ ಏನು ಮಾತಾಡ್ತೀವಿ? ನೀ ಸೀರೆ ಆರ್ನೂರು ರೂಪಾಯಿ ಕೊಡ್ತೀವಿ ಕೊಡಲ್ಲ ಅಂತ ಹೇಳು. ನಮ್ಮ ಮನೆಯವ್ರು ಕೊಡೋದ್ರ ಬಗ್ಗೆ ಹೇಳತ್ತಾನ. ಅವೇನೇನು ಅಲ್ಲೇನು ಗಳಿಸಿ ತಂದು ಕೊಡತ್ತಿಲ್ಲ, ಅಲ್ಲಿ ಹೊಲ ಮಾಡೋದು ಬರ್ತದೆ ಹೇಳಿ ಹೊಲ ಹಾಕ್ಯಾನಲ್ಲಿ ಹಾಕಿ ತಂದು ಕೊಡ್ಲತ್ತಾನ. ಅವೇನು ಬಾರಿ ದುಡ್ಡು ಕೊಡ್ಲತ್ತಾನ ಅಲ್ಲಿ? ಹಾ, ರೊಕ್ಕ ಏನು ಎಲ್ಲಿಂದ ಬರ್ತಾವೇನು? ನೀ ಕೇಳಿದಷ್ಟಕ್ಕೆ ತಗೋಬೇಕಂದ್ರೆ ನಡೆಯಲ್ಲಪ್ಪ ಯಪ್ಪ. ನಾ ಆರ್ನೂರು ರೂಪಾಯಿ ಕೊಡ್ತೀನಿ ನೋಡಿ, ಕೊಟ್ರೆ ಕೊಡು, ಬಲ್ಲಂದ್ರೆ ಬಿಡು.
ಇಲ್ರಿ ಅಕ್ಕೋರ, ಇಲ್ರಿ, ನಾ ಆರುನೂರು ರೂಪಾಯಿ ಕೊಡಲ್ರಿ ಅಕ್ಕೋರ. ಬೇಕಂದ್ರೆ ಒಂದು ಒಂದು ಸಾವಿರ ರೂಪಾಯಿ ಕಡಿಮೆ ಮಾಡ್ತೀನಿ ರೀ. ಇಲ್ಲ ಭಾಳ ಭಾಳ ಅಂದ್ರೆ ಐದುನೂರು ರೂಪಾಯಿ ಕಡಿಮೆ ಮಾಡ್ತೀನಿ ರೀ. ಎರಡೂವರೆ ಸಾವಿರ ರೂಪಾಯಿ ಕೊಡಿರಿ.
ಅಯ್ಯ ಇಲ್ಲಪ್ಪ ಇಲ್ಲ, ನಾ ಅದ್ರಕ್ಕಿಂತ ಜಾಸ್ತಿ ಕೊಡಲ್ಲಪ್ಪ ಯಪ್ಪ. ಬೇಕಂದ್ರೆ ಕೊಡು, ವಲ್ಲಂದ್ರೆ ಬಿಡು, ನಮ್ಮ ಮುಂದಿನ ಅಂಗಡಿ ಹೋಗ್ತೀನಿ.
ಆಯ್ತು ರೀ ಅಕ್ಕೋರ್, ನಿಮ್ಮ ಇಷ್ಟ ಹೋರಿ, ನಾ ಕೊಡಲ್ರಿ ನಾ. ಯಾಕಂದ್ರೆ ನಮಗೆ ಆರುನೂರು ರೂಪಾಯಿ ಬೀಳಲ್ರಿ ಅಕ್ಕೋರ್, ನಮಗೆ ಎರಡು ಸಾವಿರ ರೂಪಾಯಿ ಬೀಳ್ತದೆ. ಮತ್ತು ನಾವು ಐದುನೂರು ರೂಪಾಯಿ ಲಾಭ ಇಲ್ಲಾರ್ದಂಗೆ ಮಾರಕ್ಕಾಗಲ್ಲ ಅಕ್ಕೋರ. ನೀವು ಬೇಕಾದ್ರೆ ಎಲ್ಲನ ತಗೋರಿ.
ಏಯ್ ನಡಿ ಸವಿತಾ, ನಡಿ, ಬೇರೆ ಅಂಗಡಿ ಹೋಗಮ್. ಏನು ಒಂದು ಒಬ್ಬಂದ ಅಂಗಡಿ ಅದ ಸಿಟಿಯಾಗ ಹೊರಗೆ ಮಾತಾಡ್ತಾನ. ಇದೇನು ಸಿಟಿ ಅದ, ಇದೇನು ಹಳ್ಳಿ ಅಲ್ಲ, ದುನಿಯಾದ ಅಂಗಡಿ ಅವ. ನಡಿ, ಬೇರೆ ಅಂಗಡಿ ಹೋಗ್ತಾ ತಗೊಂಬ.